ಆತ್ಮೀಯ ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾನು ಮಂಜುನಾಥ್ ಅಂತ ಯಾರ ಕಂಪನಿಯಲ್ಲಿ ಸೌತ್ ಕರ್ನಾಟಕ ಅಗ್ರೋನಮಿಸ್ಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಾನಿವತ್ತು ಕ್ಯಾಪ್ಸಿಕಮ್ ಬೆಳೆಯಲ್ಲಿ ನೋಡಲಿಕ್ಕೆ ಸಿಗುವಂಥ ಒಂದು ಹೈಪರ್ ಲೋಕಲ್ ಇಶ್ಯೂ ಅಂತಲೇ ಹೇಳ್ಬೋದು. ಅಂದರೆ ಮೆಗ್ನೀಷಿಯಂನ ಕೊರತೆ ಹೇಗಿರುತ್ತೆ ಅನ್ನುವಂಥದ್ದು. ಈ ಇದರಲ್ಲಿ ಕಾಣ್ತಾ ಇರ್ಬೋದು, ಹಳದಿ ಮತ್ತು ಹಸಿರು ಪ್ಯಾಚ್ಗಳು ಕಾಣ್ತಾ ಇರುತ್ತೆ. ಸೊ ಮೆಗ್ನೀಷಿಯಂನ ಕೊರತೆ ಅಂತ ಕಾ ಹೇಳ್ತೀವಿ. ಈ ಮೆಗ್ನೀಷಿಯಂನ ಕೊರತೆ ಅಂತ ಹೇಳಿದಾಗ ರೈತರು ಏನು ಮಾಡ್ತಾರೆ, ಯೂಸ್ವಲಿ ಎಲ್ಲ ಬೆಳೆಗೂ ಮೆಗ್ನೀಷಿಯಂ ಸಲ್ಫೇಟನ್ನು ಡ್ರಿಪ್ಪಲ್ಲಿ ಎಳಿಸ್ತಾ ಇರ್ತಾರೆ, ಇದರ ಕೊರತೆಯನ್ನು ಹೋಗ್ಲಾಡಿಸ್ಬೇಕು ಅಂತ. ಓಕೆ, ಮೆಗ್ನೀಷಿಯಂ ಸಪ್ಲೈ ಆಗುತ್ತೆ, ಬಟ್ ಅದರೊಟ್ಟಿಗೆ ಏನಾಗುತ್ತೆ, ಮೆಗ್ನೀಷಿಯಂ ಮತ್ತು ಪೊಟ್ಯಾಶ್ ಹೇಗಿರುತ್ತೆ ಅಂದರೆ ಮೆಗ್ನೀಷಿಯಂನ ಪ್ರಮಾಣ ಮಣ್ಣಿನಲ್ಲಿ ಜಾಸ್ತಿ ಆಗ್ತಾ ಹೋದಾಗ ಪೊಟ್ಯಾಷಿಯಂನ ಹೀರಿಕೆ ಕಡಿಮೆ ಆಗ್ತಾ ಹೋಗುತ್ತೆ. ಅದರಿಂದ ಏನಾಗುತ್ತೆ, ಕಾಯಿಗಳ ಸೈಜು ಬರದೇನೂ ಇರ್ಬೋದು. ಸೊ ಈ ನಿಟ್ಟಿನಲ್ಲಿ ಒಂದು ಯಾರ ಕಂಪನಿಯ ಮೂಲಕ ನಾನೊಂದು ಕೊಡ್ಬೋದಾದಂಥ ಒಂದು ಸೊಲ್ಯೂಷನ್ ಏನಪ್ಪಾ ಅಂತಂದರೆ, ಈ ಒಂದು ಮೆಗ್ನೀಷಿಯಂ ಅನ್ನು ಸ್ಪ್ರೇ ಗ್ರೇಡ್ ಗೊಬ್ಬರಗಳ ಮುಖಾಂತರ ಒದಗಿಸುವಂಥದ್ದು. ಅಂದರೆ ಯಾರ ವಿಟಾ ಬಡ್ ಬಿಲ್ಡರ್ ಇಪ್ಪತ್ನಾಲ್ಕು ಪರ್ಸೆಂಟ್ ಮೆಗ್ನೀಷಿಯಂ ಅನ್ನು ಹೊಂದಿರುವಂಥದ್ದು. ಇದನ್ನು ನೇರವಾಗಿ ಇವರು ಗಿಡಕ್ಕೆ ಎರಡೂವರೆ ಎಮ್ ಎಲ್ ಎರಡೂವರೆ ಗ್ರಾಮ್ ಪರ್ ಲೀಟರ್ ಹಾಕಿ ಸಿಂಪಡಣೆ ಮಾಡ್ಬೋದು. ಇದರಿಂದ ಏನಾಗುತ್ತೆ, ಈ ಹಳದಿ ಪ್ಯಾಚ್ ಏನು ಕಾಣ್ತಾ ಇದೆ ನಿಮಗೆ, ಅದು ನಿವಾರಣೆಯಾಗಿ ಸಂಪೂರ್ಣ ಒಂದು ಹಸಿರು ಎಲೆಯನ್ನು ಅವ್ರು ಪಡಿಬೋದು ಮತ್ತು ಉತ್ತಮ ಆರೋಗ್ಯಕರವಾದಂತಹ ಬೆಳೆಯನ್ನು ಪಡೆದು ಉತ್ತಮ ಇಳುವರಿಯನ್ನು ಕೂಡ ಪಡಿಬೋದು ಅಂತ ಈ ಒಂದು ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ಧನ್ಯವಾದ.